ಆತ್ಮೀಯರೇ, ವಾರದಲ್ಲಿ ಏಳು ದಿನಗಳು ಇದ್ದರೂ ಸಹ ಭಾನುವಾರವೇ ಯಾಕೆ ರಜಾ ದಿನ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತಮಗೆಲ್ಲ ತಿಳಿದಿರುವಂತೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಬಹುತೇಕ ಜನರು ಕ್ರೈಸ್ತ ಧರ್ಮ ಅನುಯಾಯಿಗಳಾಗಿದ್ದಾರೆ. ಅಂತೆಯೇ ನಮ್ಮ ಭಾರತವನ್ನು ಸುದೀರ್ಘವಾಗಿ ಆಳ್ವಿಕೆ ನಡೆಸಿದಂತಹ ಬ್ರಿಟಿಷರು ಸಹ ಕ್ರೈಸ್ತ ಧರ್ಮೀಯರೇ ಆಗಿದ್ದರು. ವ್ಯಾಪಾರಕ್ಕಾಗಿ ಬಂದಂತಹ ಬ್ರಿಟಿಷರು ಭಾರತದ ಮೇಲೆ ಹಿಡಿತ ಸಾಧಿಸಿ ತಮ್ಮ ಅನುಕೂಲಕ್ಕಾಗಿಯೇ ವಿವಿಧ ಕೈಗಾರಿಕೆಗಳನ್ನು ಸಹ ಸ್ಥಾಪನೆ ಮಾಡಿದ್ದರು. ಅದರಲ್ಲಿ ಜವಳಿ ಕೈಗಾರಿಕೆಯು ಸಹ ಪ್ರಮುಖವಾಗಿತ್ತು. ಇಂತಹ ತಮ್ಮ ಅನುಕೂಲಕ್ಕಾಗಿ ಕೈಗಾರಿಕೆಗಳನ್ನು ಸ್ಥಾಪಿಸಿದಂತಹ ಬ್ರಿಟಿಷರು ಅವುಗಳ ನಿರ್ವಹಣೆಗಾಗಿ ಬಂದಂತಹ ಬ್ರಿಟಿಷರಿಗೆ ಪ್ರತಿ ಭಾನುವಾರ ಕ್ರಿಸ್ತನ ಆರಾಧನೆ ಮಾಡಲಿಕ್ಕಾಗಿ ಅವರೇ ನಿರ್ಮಾಣ ಮಾಡಿಕೊಂಡಂತಹ ಚರ್ಚ್ಗಳಿಗೆ ತೆರಳುತ್ತಿದ್ದರು. ಕ್ರಿಸ್ತನ ಪುನರುತ್ಥಾನದ ಗೌರವಾರ್ಥವಾಗಿ ಲಾರ್ಡ್ಸ್ ಡೇ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಕ್ರೈಸ್ತರು ರವಿವಾರ ಕ್ರಿಸ್ತನ ಆರಾಧನೆಗಾಗಿ ಚರ್ಚ್ಗೆ ತೆರಳುತ್ತಾರೆ. ಹೀಗಾಗಿ ಭಾರತದಲ್ಲಿದ್ದಂತಹ ಬ್ರಿಟಿಷರಿಗೆ ಕ್ರಿಸ್ತನ ಆರಾಧನೆಗಾಗಿ ಭಾನುವಾರದಂದು ರಜೆ ಸಿಗುತ್ತಿತ್ತು. ಆದರೆ ಅದೇ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುತ್ತಿದ್ದಂತಹ ಭಾರತೀಯರಿಗೆ ಯಾವುದೇ ರಜೆ ಸಿಗುತ್ತಿರಲಿಲ್ಲ. ಯಾವುದೇ ಅನಾರೋಗ್ಯ ಮತ್ತಿತರ ಕಾರಣಗಳಿಗೂ ಸಹ ರಜೆಗಾಗಿ ಪರದಾಡಬೇಕಾಗಿತ್ತು. ಇಂತಹ ಸಂದರ್ಭದಲ್ಲಿ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಮಹಾರಾಷ್ಟ್ರದ ಥಾಣೆಯಲ್ಲಿ ಜನಿಸಿದಂತಹ ನಾರಾಯಣ ಮೇಘಾಜಿ ಲೋಖಂಡೆ ಇವರು ಜವಳಿ ಕೈಗಾರಿಕೆಯಲ್ಲಿ ಕೆಲಸ ಮಾಡುತ್ತಿದ್ದರು. ವಾರದ ರಜೆಯ ಮಹತ್ವವನ್ನು ಅರಿತಂತಹ ನಾರಾಯಣ ಮೇಘಾಜಿ ಲೋಖಂಡೆಯವರು ಭಾರತೀಯರಿಗೂ ಸಹ ರಜೆಗಾಗಿ ಪ್ರತಿಭಟಿಸುತ್ತಾರೆ ಮತ್ತು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಸಂಬಳ ಪಾವತಿ ಮಾಡುವಂತೆ ಒತ್ತಾಯಿಸುತ್ತಾರೆ ಹಾಗೂ ಕೆಲಸಕ್ಕಾಗಿ ಸಮಯ ನಿಗದಿಪಡಿಸುವಂತೆಯೂ ಸಹ ಮನವಿ ಮಾಡುತ್ತಾರೆ. ನಾರಾಯಣ ಮೇಘಾಜಿ ಲೋಖಂಡೆ ಅವರ ನಿರಂತರ ಹೋರಾಟದ ಫಲವಾಗಿ ಹದಿನೆಂಟುನೂರ ತೊಂಬತ್ತು ಜೂನ್ ಹತ್ತರಿಂದ ಪ್ರತಿ ಭಾನುವಾರ ರಜಾ ದಿನವೆಂದು ಬ್ರಿಟಿಷರು ಘೋಷಣೆ ಮಾಡುತ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಸಾಂಪ್ರದಾಯಿಕವಾಗಿ ಪ್ರತಿ ಭಾನುವಾರದಂದು ರಜಾ ದಿನವೆಂದು ಘೋಷಣೆ ಮಾಡಲಾಗಿದೆ. ಧನ್ಯವಾದಗಳು.